ನಮಸ್ಕಾರ ಸ್ನೇಹಿತರೆ, ನಾನು ಸಂಜೀವ್. ಇವತ್ತೇನಪ್ಪ ಅಂದ್ರೆ ಅರಣ್ಯ ವೃದ್ಧಿ ಆಗಿರುವ ಕುರಿತು ಒಂದಿಷ್ಟು ಮಾಹಿತಿ ತಮ್ಮೊಂದಿಗೆ ಚರ್ಚೆ ಮಾಡ್ತೀನಿ. ಇಂಡಿಯಾ ಸ್ಟೇಟ್ ಆಫ್ ಫಾರೆಸ್ಟ್ ಒಂದು ವರದಿ ಬಿಡುಗಡೆ ಮಾಡಿದೆ. ಅದು 2 ವರ್ಷದ ಅವಧಿಯ ಒಂದು ವರದಿ ಬಿಡುಗಡೆ ಮಾಡಿದೆ ಅಂತ ಹೇಳ್ಬೋದು. 2021ರಿಂದ 2023ರ ಅವಧಿಯಲ್ಲಿ ಬಿಡುಗಡೆ, ಈ ಒಂದು 2 ವರ್ಷದ ಅವಧಿಯ ಒಂದು ವರದಿ ಬಿಡುಗಡೆ ಮಾಡಿದೆ ಅಂತ ಹೇಳ್ಬೋದು. 2021ರಲ್ಲಿ 7,13,789 ಚದರ ಕಿಲೋಮೀಟರ್ ಪ್ರದೇಶದಲ್ಲಿ ಅರಣ್ಯ ವೃದ್ಧಿಯಾಗಿತ್ತು. ಈಗ 2023ರ ಒಂದು ವರದಿ ಬಿಡುಗಡೆ ಮಾಡಿದಲ್ಲ, 2023ರವರೆಗೂ 7,15,343 ಒಂದು ಚದರ ಕಿಲೋಮೀಟರ್ ಪ್ರದೇಶದಲ್ಲಿ ಅರಣ್ಯ ವೃದ್ಧಿಯಾಗಿದೆ ಅಂತ ಹೇಳ್ಬೋದು. ಒಟ್ಟಾರೆಯಾಗಿ ಶೇಕಡ ಪ್ರತಿಶತದಾಗ ನೋಡಿದಾಗ 3.41%ದಷ್ಟು ಅರಣ್ಯ ಏನಪ್ಪಾ ಅಂದ್ರೆ ನಮ್ಮ ಒಂದು ದೇಶದಲ್ಲಿ ವೃದ್ಧಿಯಾಗಿದೆ ಅಂತ ಹೇಳ್ಬೋದು. ಇನ್ನು 1988ರ ರಾಷ್ಟ್ರೀಯ ಅರಣ್ಯ ನೀತಿಯ ಪ್ರಕಾರ ದೇಶದಲ್ಲಿ ಒಟ್ಟಾರೆಯಾಗಿ 33%ದಷ್ಟು ಅರಣ್ಯ ಪ್ರದೇಶಗಳು ಇರಬೇಕೆಂಬ ಒಂದು ನಿಯಮ ಇದೆ. ಆದರೆ ಈಗ ಪ್ರಸ್ತುತವಾಗಿ 25.17%ದಷ್ಟು ಅರಣ್ಯವನ್ನು ಏನಪ್ಪ ಅಂದ್ರೆ ನಾವು ನೋಡಬಹುದಾಗಿದೆ. ಇನ್ನು ದೇಶದಲ್ಲಿ ಒಟ್ಟಾರೆಯಾಗಿ ಅರಣ್ಯವನ್ನು ವೃದ್ಧಿಸಿಕೊಂಡ ರಾಜ್ಯಗಳು ಯಾವುವು ಮತ್ತು ಅರಣ್ಯವನ್ನು ನಾಶಪಡಿಸಿಕೊಂಡಿರುವಂತಹ ರಾಜ್ಯಗಳು ಯಾವುವು ಎಂಬುದನ್ನು ನಾವು ನೋಡಿದಾಗ, ಮೊದಲನೇ ಸ್ಥಾನದಲ್ಲಿ ಇರುವಂತಹ ರಾಜ್ಯಗಳು ಅಂದ್ರೆ ಅರಣ್ಯವನ್ನು ವೃದ್ಧಿ ಮಾಡಿಕೊಂಡಿರುವಂತಹ ರಾಜ್ಯಗಳು ಯಾವಪ್ಪ ಅಂದ್ರೆ ಅದು ಛತ್ತೀಸ್ಗಢ ರಾಜ್ಯ ಏನಪ್ಪಾ ಅಂದ್ರೆ ಮೊದಲನೇ ಸ್ಥಾನದಲ್ಲಿ ಇದೆ ಅಂತ ಹೇಳ್ಬೋದು. ಎರಡನೇ ಸ್ಥಾನದಾಗ ಏನಪ್ಪಾ ಅಂದ್ರೆ ನಾವು ಉತ್ತರ ಪ್ರದೇಶವನ್ನು ನೋಡ್ಬೋದು. ಮೂರನೇ ಸ್ಥಾನದಲ್ಲಿ ನಾವು ಒಡಿಶಾ ರಾಜ್ಯವನ್ನು ನೋಡ್ಬೋದು. ಈ ಮೂರು ರಾಜ್ಯಗಳು ಏನಪ್ಪಾ ಅಂದ್ರೆ ಅರಣ್ಯವನ್ನು ವೃದ್ಧಿಸಿಕೊಂಡಿರುವಂತಹ ರಾಜ್ಯಗಳು ಅಂತ ಹೇಳ್ಬೋದು. ಇನ್ನು ಅರಣ್ಯವನ್ನು ನಾಶಪಡಿಸಿಕೊಂಡಿರುವಂತಹ ರಾಜ್ಯಗಳನ್ನು ನೋಡಿದಾಗ ಮಧ್ಯಪ್ರದೇಶ ರಾಜ್ಯ ಏನಪ್ಪಾ ಅಂದ್ರೆ ಅರಣ್ಯವನ್ನು ನಾಶಪಡಿಸಿಕೊಂಡಿದೆ ಅಂತ ಹೇಳ್ಬೋದು. ಅದೇ ರೀತಿಯಾಗಿ ಕರ್ನಾಟಕ ಕೂಡ ಏನಪ್ಪಾ ಅಂದ್ರೆ ಅರಣ್ಯ ಪ್ರದೇಶವನ್ನು ನಾಶಪಡಿಸಿಕೊಂಡಿರುವಂತಹ ರಾಜ್ಯಗಳಲ್ಲಿ ಎರಡನೇ ಸ್ಥಾನದಲ್ಲಿ ಬರ್ತದೆ ಅಂತ ಹೇಳ್ಬೋದು. ಮೂರನೇ ಸ್ಥಾನದಲ್ಲಿ ಲಡಾಖ್ ಏನಪ್ಪಾ ಅಂದ್ರೆ ಅರಣ್ಯ ಪ್ರದೇಶವನ್ನು ನಾಶಪಡಿಸಿಕೊಂಡಿರುವಂತಹ ರಾಜ್ಯಗಳು ಅಂತ ಹೇಳ್ಬೋದು. ಈ ಒಂದು ಮೂರು ರಾಜ್ಯಗಳು ನಾವ್ ಯಾವ್ಯಾವಪ್ಪ ಅಂದ್ರೆ ಮೊದಲನೇ ಸ್ಥಾನದಲ್ಲಿರುವಂತದ್ದು ಮಧ್ಯಪ್ರದೇಶ. ಈ ಒಂದು ಮಧ್ಯಪ್ರದೇಶ ರಾಜ್ಯ 612 ಚದರ ಕಿಲೋಮೀಟರ್ ಪ್ರದೇಶ ಅರಣ್ಯ ಪ್ರದೇಶ ಏನಪ್ಪಾ ಅಂದ್ರೆ ನಾಶಪಡಿಸಿಕೊಂಡು ಆ ಮೂಲಕ ಏನಪ್ಪಾ ಅಂದ್ರೆ ಅರಣ್ಯ ನಾಶ ಮಾಡಿಕೊಂಡಿರುವಂತ ರಾಜ್ಯಗಳಲ್ಲಿ ಮೊದಲನೇ ಸ್ಥಾನ ನೋಡಬಹುದು. ಇನ್ನು ಎರಡನೇ ಸ್ಥಾನದಲ್ಲಿ ಕರ್ನಾಟಕ. ಕರ್ನಾಟಕ ಎಷ್ಟಪ್ಪ ಅಂದ್ರೆ 460 ಚದರ ಕಿಲೋಮೀಟರ್ ಅರಣ್ಯ ಪ್ರದೇಶ ಏನಪ್ಪಾ ಅಂದ್ರೆ ನಾಶ ಮಾಡಿಕೊಂಡಿದೆ ಅಂತ ಹೇಳ್ಬೋದು. ಈ ಮೂಲಕ ದೇಶದಲ್ಲಿ ಅರಣ್ಯ ನಾಶ ಮಾಡಿಕೊಂಡಿರುವಂತಹ ರಾಜ್ಯಗಳಲ್ಲಿ ಎರಡನೇ ಸ್ಥಾನದಲ್ಲಿರುವಂತದ್ದು ಕರ್ನಾಟಕ ರಾಜ್ಯ ಅಂತ ಹೇಳ್ಬೋದು. ಇನ್ನು ಮೂರನೇ ಸ್ಥಾನದಲ್ಲಿ ಲಡಾಖ್. ಈ ಒಂದು ಲಡಾಖ್ ಪ್ರದೇಶದಲ್ಲಿ 160 ಚದರ ಕಿಲೋಮೀಟರ್ ಅರಣ್ಯ ಪ್ರದೇಶ ಏನಪ್ಪಾ ಅಂದ್ರೆ ಗಿಡ ಮರಗಳು ಏನಪ್ಪಾ ಅಂದ್ರೆ ನಾಶ ಆಗಿವೆ ಅಂತ ಹೇಳ್ಬೋದು. ಆ ಮೂಲಕ ಮೂರನೇ ಸ್ಥಾನದಲ್ಲಿ ನಾವು ಲಡಾಖ್ ಅನ್ನು ಏನಪ್ಪಾ ಅಂದ್ರೆ ನೋಡಬಹುದಾಗಿದೆ. ಈ ಮೂರು ರಾಜ್ಯಗಳು ಅರಣ್ಯವನ್ನು ಏನಪ್ಪಾ ಅಂದ್ರೆ ನಾಶಪಡಿಸಿಕೊಂಡಿರುವಂತ ರಾಜ್ಯಗಳು. ಇನ್ನು ಅರಣ್ಯವನ್ನು ವೃದ್ಧಿಸಿಕೊಂಡಿರುವಂತ ರಾಜ್ಯಗಳು ಯಾವಪ್ಪ ಅಂದ್ರೆ ಅದು ಛತ್ತೀಸ್ಗಢ ಮತ್ತು ಉತ್ತರ ಪ್ರದೇಶ, ಒಡಿಶಾ. ಈ ಮೂರು ರಾಜ್ಯಗಳು ಏನಪ್ಪ ಅಂದ್ರೆ ಅರಣ್ಯ ಪ್ರದೇಶವನ್ನು ಹೆಚ್ಚು ಮಾಡಿಕೊಂಡಿರುವಂತ ರಾಜ್ಯಗಳು ಅಂತ ಹೇಳ್ಬೋದು. ಇನ್ನು ಈ ಒಂದು 2021 ಮತ್ತು 2022, 2022ರಿಂದ 2023ರ ಒಂದು 2 ವರ್ಷದ ಒಂದು ವರದಿ ಏನಪ್ಪ ಅಂದ್ರೆ ಈ ಒಂದು ಇಂಡಿಯಾ ಸ್ಟೇಟ್ ಆಫ್ ಫಾರೆಸ್ಟ್ ಬಿಡುಗಡೆ ಮಾಡಿದೆ ಅಂತ ಹೇಳ್ಬೋದು. ಇವಿಷ್ಟು ಏನಪ್ಪ ಅಂದ್ರೆ ಅರಣ್ಯಕ್ಕೆ ಸಂಬಂಧಪಟ್ಟಂತ ಮಾಹಿತಿ. ಇನ್ನಷ್ಟು ಮಾಹಿತಿ ಮುಂದಿನ ಒಂದು ವಿಡಿಯೋದಲ್ಲಿ ಏನಪ್ಪ ಅಂದ್ರೆ ಚರ್ಚೆ ಮಾಡೋಣ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.